ವೀಕ್ಷಕರೇ ನಮಸ್ಕಾರ. ಬಿಗ್ ಬಾಸ್ ಇವತ್ತಿನ ಎಪಿಸೋಡ್ನ ಮೊದಲ ಪ್ರೋಮೋ ಕೂಡ ಅಪ್ಡೇಟ್ ಆಗಿರುವಂಥದ್ದು. ಸೊ ಈ ಪ್ರೋಮೋದಲ್ಲಿ ಒಂದು ಟಾಸ್ಕ್ ಬಗ್ಗೆ ಅಪ್ಡೇಟ್ ಮಾಡಿದ್ದಾರೆ. ಸೊ ಅದು ಕೂಡ ಕ್ಯಾಪ್ಟನ್ಸಿ ಆಯ್ಕೆ ಆಗಲು ಸೊ ಬಿಗ್ ಬಾಸ್ ಒಂದು ಕೊನೆಯ ಟಾಸ್ಕ್ ನೀಡಿದೆ ಅಂತಲೂ ಕೂಡ ಹೇಳ್ಬೋದು. ಸೊ ಇದು ಈ ಒಂದು ಟಾಸ್ಕ್ನಲ್ಲಿ ವಿನ್ ಆಗೋರು ಸೊ ಜೋಡಿ ಕ್ಯಾಪ್ಟನ್ ಆಗಿ ಸೆಲೆಕ್ಟ್ ಆಗ್ತಾರೆ ಅಂತಲೂ ಕೂಡ ಹೇಳ್ಬೋದು. ಅಷ್ಟೇ ಅಲ್ಲದೆ ಈ ಒಂದು ಟಾಸ್ಕ್ ಮಧ್ಯೆ ಉಸ್ತುವಾರಿಯಾದಂತಹ ಧ್ರುವಂತ್ ಮತ್ತು ರಕ್ಷಿತಾ ಮಧ್ಯೆ ಜಗಳ ಕೂಡ ನಡೆದಿದೆ. ಸೊ ಯಾವ ವಿಚಾರಕ್ಕೆ ಜಗಳ ನಡೆದಿದೆ ಮತ್ತು ಟಾಸ್ಕ್ ಯಾವ ರೀತಿ ಇದೆ ಮತ್ತು ಈ ಟಾಸ್ಕ್ನಲ್ಲಿ ಯಾರು ಗೆದ್ರು ಅದರ ಬಗ್ಗೆ ಸಂಪೂರ್ಣ ಮಾಹಿತಿ ನಾನು ಈ ವಿಡಿಯೋ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಹೊಸದಾಗಿ ಬಂದರೆ ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಷ್ಟೇ ಅಲ್ಲದೆ ಪಕ್ಕ ಇರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಹೌದು ವೀಕ್ಷಕರೇ, ಈಗ ಬಂದಿರುವಂಥ ಪ್ರೋಮೋದಲ್ಲಿ ಸೊ ಒಂದು ಕೊನೆಯ ಟಾಸ್ಕ್ ನೀಡಿದ್ದಾರೆ ಬಿಗ್ ಬಾಸು. ಯಾವ ರೀತಿಯಪ್ಪ ಅಂದರೆ, ಸೊ ಈಗ ನಿಮಗೆಲ್ಲ ಗೊತ್ತಿರ್ಬೋದು, ಸೊ ನಿನ್ನೆ ಒಂದು ಪ್ರೋಮೋ ಕೂಡ ಅಪ್ಡೇಟ್ ಆಗಿತ್ತು. ಅದರಲ್ಲಿ ಕೆಲವೊಂದಿಷ್ಟು ಜೋಡಿಗಳು ಹೊರಗಡೆ ಇಡ ಇದ್ದಾರೆ ಅಂತಲೂ ಕೂಡ ಹೇಳ್ಬೋದು. ಹೊರಗಿಡಲಾದ ಜೋಡಿಗಳನ್ನು ಹೊರತುಪಡಿಸಿ ಇನ್ನು ಉಳಿದಿರುವಂಥ ನಾಲ್ಕು ಜೋಡಿಗಳು ಈ ಒಂದು ಕ್ಯಾಪ್ಟನ್ಸಿ ಟಾಸ್ಕ್ನ ಆಡ್ತಾ ಇದ್ದಾರೆ ಅಂತಲೂ ಕೂಡ ಹೇಳ್ಬೋದು. ಸೊ ಯಾರ್ಯಾರಪ್ಪ ಅಂದರೆ ರಕ್ಷಿತಾ ಮತ್ತು ಮಾಳು, ಗಿಲ್ಲಿ ಮತ್ತು ಕಾವ್ಯ, ಅಶ್ವಿನಿ ಗೌಡ ಮತ್ತು ರಘು, ಅಭಿಷೇಕ್ ಮತ್ತು ನಮ್ಮ ಚೈತ್ರ ಅವರು ಆಡ್ತಾ ಇದ್ದಾರೆ ಅಂತಲೂ ಕೂಡ ಹೇಳ್ಬೋದು. ಸೊ ಈ ಒಂದು ಟಾಸ್ಕ್ನಲ್ಲಿ ವಿನ್ ಆದರೆ ಅವರು ಜೋಡಿ ಕ್ಯಾಪ್ಟನ್ ಆಗಿ ಸೆಲೆಕ್ಟ್ ಆಗ್ತಾರೆ ಅಂತಲೂ ಕೂಡ ಹೇಳ್ಬೋದು. ಯಾಕಪ್ಪ ಅಂದರೆ ಇದು ಕ್ಯಾಪ್ಟನ್ಸಿ ಟಾಸ್ಕ್ನ ಕೊನೆಯ ಟಾಸ್ಕ್ ಅಂತಲೂ ಕೂಡ ಹೇಳ್ಬೋದು. ಈಗ ನಾಲ್ಕು ಜೋಡಿಗಳ ಮಧ್ಯೆ ತುಂಬ ಪೈಪೋಟಿ ನಡೀತಾ ಇದೆ. ಸೊ ಟಾಸ್ಕ್ ಯಾವ ರೀತಿಯಪ್ಪ ಅಂದರೆ, ಸೊ ಸ್ವಿಮ್ಮಿಂಗ್ ಪೂಲಲ್ಲಿ ಕೆಲವೊಂದಿಷ್ಟು ಬಾಲ್ಗಳನ್ನ ಇಟ್ಟಿದ್ದಾರೆ. ಸೊ ತುಂಬ ದೊಡ್ಡ ಗಾತ್ರದ ಬಾಲ್ಗಳು ಮತ್ತು ಸಣ್ಣ ಗಾತ್ರದ ಬಾಲ್ಗಳಿದ್ದಾವೆ. ಸೊ ಅದರಲ್ಲಿ ಕಲರ್ ಕೋಡಿಂಗ್ ಬಾಲ್ಗಳಿದ್ದಾವೆ. ಸೊ ಇವರು ಎಷ್ಟು ಬಾಲ್ಗಳನ್ನು ಕಲೆಕ್ಟ್ ಮಾಡ್ತಾರೆ, ಸೊ ಅವರಿಗೆ ಅಷ್ಟೊಂದು ಕೌಂಟ್ಗಳು ಸಿಗ್ತವೆ ಅಂತ, ಅಂದರೆ ಪಾಯಿಂಟ್ಗಳು ಸಿಗ್ತವೆ ಅಂತಲೂ ಕೂಡ ಹೇಳ್ಬೋದು. ಸೊ ಪಾಯಿಂಟ್ ಏನಂದರೆ ದೊಡ್ಡ ಬಾಲ್ಗೆ ಹತ್ತು ನಂಬರ್ ಪಾಯಿಂಟು, ಸಣ್ಣ ಬಾಲಿಗೆ ಐದು ನಂಬರ್ ಪಾಯಿಂಟು, ಗೋಲ್ಡನ್ ಕಲರ್ ಬಾಲ್ಗೆ ಆರು ನಂಬರ್ ಪಾಯಿಂಟು, ಈ ರೀತಿ ಒಂದು ನಮ್ಮ ಬಾಲ್ಗೆ ಒಂದೊಂದು ನಂಬರ್ನ ಸೆಟ್ ಮಾಡಿರ್ತಾರೆ. ಸೊ ಆ ಬಾಲ್ಗಳನ್ನ ಯಾರು ಜಾಸ್ತಿ ಕಲೆಕ್ಟ್ ಮಾಡ್ತಾರೆ ಸೊ ಅವರಿಗೆ ಹೆಚ್ಚು ಪಾಯಿಂಟ್ಸಿಂದ ವಿನ್ ಆಗುವಂಥ ಚಾನ್ಸಸ್ ಇರುತ್ತೆ. ಬಟ್ ಇಲ್ಲಿ ಬಾಲ್ನ ಕೈಯಲ್ಲಿ ಒಯ್ಯೋ ಹಾಗಿಲ್ಲ. ಸೊ ಅವರ ಕೈಯಲ್ಲಿ ಒಂದು ಕೋಲ್ನ ಕೊಟ್ಟಿದ್ದಾರೆ. ಆ ಕೋಲ್ನಿಂದ ಬ್ಯಾಲೆನ್ಸ್ ಮಾಡಿಕೊಂಡು ತೊಗೊಂಡು ಹೋಗಬೇಕು. ಅತಿ ಚಿಕ್ಕ ಬಾಲ್ಗೆ ತುಂಬ ಪಾಯಿಂಟ್ಸ್ ಇರುತ್ತೆ, ಬಟ್ ಅದು ತುಂಬ ಕಷ್ಟ ಅಂತಲೂ ಕೂಡ ಹೇಳ್ಬೋದು. ಯಾಕಪ್ಪ ಅಂದರೆ ಎರಡು ಜನ ಸೇರಿಕೊಂಡು ಆ ಬಾಲ್ನ ಬ್ಯಾಲೆನ್ಸ್ ಮಾಡಿ ತೊಗೊಂಡು ಹೋಗಬೇಕು. ಅಂದರೆ ಈ ಕಡೆ ಒಬ್ಬರು ಈ ಕಡೆ ಒಬ್ಬರು ನಿಂತ್ಕೊಂಡು ಆ ಬಾಲ್ ಮಧ್ಯೆ, ಅಂದರೆ ಬಾಲ್ ಕೋಲ್ ಮಧ್ಯೆ ಬಾಲ್ನ ಇಟ್ಕೊಂಡು ಆ ಪ್ರೆಸ್ ಮಾಡಿಕೊಂಡು ಆ ಬಾಲ್ನ ತೊಗೊಂಡೋಗಿ ಅವರ ಒಂದು ಝೋನ್ ಇರುತ್ತಲ್ಲ ಅವರ ಬಾಕ್ಸ್ಗೆ ಹಾಕಬೇಕು. ಅಂದರೆ ಅವರ ಭಾವಚಿತ್ರ ಇರುವಂಥ ಬಾಕ್ಸಿಗೆ ಹಾಕಿದರೆ ಸೊ ಅವರಿಗೆ ಆ ಬಾ ಬಾಲ್ಗೆ ಎಷ್ಟು ಕೌಂಟ್ ಇರುತ್ತೋ ಅಷ್ಟು ಪಾಯಿಂಟ್ಗಳು ಸಿಗ್ತವೆ ಅಂತಲೂ ಕೂಡ ಹೇಳ್ಬೋದು. ಸೊ ಈ ಒಂದು ಟಾಸ್ಕ್ನಲ್ಲಿ ತುಂಬ ಚೆನ್ನಾಗಿ ಆಡ್ತಾ ಇದ್ದಾರೆ. ಬಟ್ ಇಲ್ಲಿ ಕಾವ್ಯ ಗಿಲ್ಲಿ ಅವರು ತುಂಬ ಕಷ್ಟಪಡ್ತಾ ಇದ್ದಾರೆ ಅಂತಲೂ ಕೂಡ ಹೇಳ್ಬೋದು. ಯಾಕಪ್ಪ ಅಂದರೆ ಇನ್ನೇನು ಸ್ವಿಮ್ಮಿಂಗ್ ಪೂಲಿಂದ ಬಾಲ್ ತಗೊಂಡು ಹೋಗಿ ಅವರ ಝೋನ್ಗೆ ಬಾಲ್ ಹಾಕೋ ಟೈಮಲ್ಲಿ ಬಾಲ್ ಕೆಳಗಡೆ ಬಿದ್ದು ಹೋಗ್ಬಿಡ್ತಿತ್ತು. ಯಾಕಪ್ಪ ಅಂದರೆ ಇಲ್ಲಿ ಗಿಲ್ಲಿ ಕರೆಕ್ಟಾಗಿ ಬ್ಯಾಲೆನ್ಸ್ ಮಾಡ್ತಿರ್ಲಿಲ್ಲ. ಬಟ್ ಹಾಗಾಗಿ ಇಲ್ಲಿ ಕಾವ್ಯ ಅವರು ಗಿಲ್ಲಿನ ತುಂಬ ಜೋ ಜೋರಾಗಿ ಕೂಗ್ತಾ ಇದ್ದಾರೆ ಅಂತಲೂ ಕೂಡ ಹೇಳ್ಬೋದು. ಬಟ್ ಇಲ್ಲಿ ಕೆಲವೊಂದಿಷ್ಟು ಸ್ಪರ್ಧಿಗಳು ತುಂಬ ಚೆನ್ನಾಗಿ ಕೂಡ ಆಟ ಆಡ್ತಾ ಇದ್ದಾರೆ. ಸೊ ಅಷ್ಟೇ ಅಲ್ಲದೆ ಇಲ್ಲಿ ಅಶ್ವಿನಿ ಮತ್ತು ರಘು ಅವರು ತುಂಬ ಚೆನ್ನಾಗಿ ಬಾಲ್ನ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಮತ್ತು ಅಭಿಷೇಕ್ ಅವರು ಮತ್ತು ಯಾರು ಚೈತ್ರ ಅವರು ಸಹ ಬಾಲ್ನ ಕರೆಕ್ಟಾಗಿ ಬ್ಯಾಲೆನ್ಸ್ ಮಾಡ್ಕೊಂಡು ತೊಗೊಂಡು ಹೋಗ್ತಾ ಇದ್ದಾರೆ. ಇವರಿಬ್ಬರು ಪ್ರೋಮೋದಲ್ಲಿ ತೋರಿಸಿದ್ದಾರೆ. ಇವ್ರು ಯಾಕೋ ತುಂಬ ಚೆನ್ನಾಗಿ ಆಡ್ತಾ ಇದ್ದಾರೆ ಅಂತಲೂ ಅನ್ಕೋಬೋದು. ಬಟ್ ಇಲ್ಲಿ ಕಾವ್ಯ ಮತ್ತು ಗಿಲ್ಲಿನ ಹೇಳ್ದ ಹಾಗೆ ಸ್ವಲ್ಪ ಬಾಲ್ನ ತುಂಬ ಲೇಸಿಯಾಗಿ ಆಟ ಆಡ್ತಾ ಇದ್ದಾರೆ. ಯಾಕೋ ಏನೋ ಗೊತ್ತಿಲ್ಲ, ಆ ಬಾಲ್ನ ಬ್ಯಾಲೆನ್ಸ್ನ ಕೆಳಗಡೆ ಬಿಡ್ತಾ ಇದ್ದಾರೆ ಅಂತಲೂ ಕೂಡ ಹೇಳ್ಬೋದು. ಸೊ ಈ ಪ್ರೋಮೋದಲ್ಲಿ ಆ ಒಂದು ಕಟ್ನ ಸಹ ತೋರಿಸಿದ್ದಾರೆ. ಸೊ ನಾವು ಅದನ್ನ ಹೇಳೋಕ್ಕಾಗಲ್ಲ, ಸೊ ಅವ್ರು ಆಡಿದಾರೋ ಇಲ್ಲ, ಸೊ ಇವ್ರು ಆಡಿದಾರ ಅವ್ರು ಆಡಿದಾರ ಅಂತ ನಮ್ಗೆ ಗೊತ್ತಾಗಲ್ಲ. ಸೊ ನಾವು ಪ್ರೋಮೋದಲ್ಲಿ ಯಾವ ರೀತಿ ಅಪ್ಡೇಟ್ ಮಾಡಿದ್ದಾರೆ ಆ ರೀತಿ ಅಪ್ಡೇಟ್ ಹೇಳ್ತಾ ಹೋಗ್ತೀವಿ ಅಷ್ಟೇ. ಸೊ ಅಷ್ಟೇ ಅಲ್ಲದೆ ಇಲ್ಲಿ ಏನಪ್ಪ ಅಂದರೆ ಯಾರು ಅತಿ ಹೆಚ್ಚು ಬಾಲ್ಗಳನ್ನ ಕೌ ಕಲೆಕ್ಟ್ ಮಾಡಿ ಪಾಯಿಂಟ್ಗಳನ್ನ ಜಾಸ್ತಿ ತಗೊಳ್ತಾರೆ. ಸೊ ಈ ನಾಲ್ಕು ಜೋಡಿಗಳಲ್ಲಿ ಮೂರು ಜೋಡಿಗಳು ಕ್ಯಾಪ್ಟನ್ಸಿ ಟಾಸ್ಕ್ ಆಡೋಕ್ಕೆ ಅಭ್ಯರ್ಥಿಗಳು ಆಗ್ತಾರೆ ಅಂತಲೂ ಕೂಡ ಹೇಳ್ಬೋದು. ಅಂದರೆ ಇನ್ನೂ ಕೂಡ ಕ್ಯಾಪ್ಟನ್ಸಿ ಟಾಸ್ಕ್ ನಡೆಯುತ್ತೆ ಅಂತಲೂ ಕೂಡ ಹೇಳ್ಬೋದು. ಸೊ ಯಾರು ಅತಿ ಹೆಚ್ಚು ಪಾಯಿಂಟ್ಗಳನ್ನ ತಗೊಳ್ತಾರೆ ಈ ಒಂದು ಗೇಮ್ನಲ್ಲಿ ಅವರು ಕ್ಯಾಪ್ಟನ್ಸಿ ನೆಕ್ಸ್ಟ್ ಟಾಸ್ಕ್ಗೆ ಸೆಲೆಕ್ಟ್ ಆಗ್ತಾರೆ ಅಂತಲೂ ಕೂಡ ಹೇಳ್ಬೋದು. ತುಂಬ ಕಡಿಮೆ ಬಂದಿರುವಂತಹ ಜೋಡಿಗೆ ಸೊ ಈ ವಾರ ಯಾವುದೇ ಕ್ಯಾಪ್ಟನ್ಸಿ ಟಾಸ್ಕ್ ಇರೋದಿಲ್ಲ ಅಂತಲೂ ಕೂಡ ಹೇಳ್ಬೋದು. ಯಾಕಪ್ಪ ಅಂದರೆ ಅವರು ಸೊ ಕಡಿಮೆ ಪಾಯಿಂಟ್ ತೆಗೆದುಕೊಳ್ಳುವಂತಹ ಜೋಡಿ ಈ ವಾರ ಅಂದರೆ ಬಿಗ್ ಬಾಸ್ ಕ್ಯಾಪ್ಟನ್ಸಿ ಕೂಡದಿಂದ ಹೊರಗಡೆ ಇಳಿತಾರೆ ಅಂತಲೂ ಕೂಡ ಹೇಳ್ಬೋದು. ಯಾಕಪ್ಪ ಅಂದರೆ ಈಗ ಆಲ್ರೆಡಿ ನಿನ್ನೆ ರಾಶಿಕಾ ಮತ್ತು ನಮ್ಮ ಸೂರಜ್ ಅವರು ಒಂದು ಗೇಮ್ನಿಂದ ಹೊರಗಡೆ ಬಂದಾಗಿದೆ. ಸೊ ಅವ್ರು ಯಾವುದೇ ರೀತಿ ಕ್ಯಾಪ್ಟನ್ಸಿ ಆಟಗಳನ್ನ ಆಡೋ ಹಾಗಿಲ್ಲ. ಯಾಕಪ್ಪ ಅಂದರೆ ನಿನ್ನೆ ಅಶ್ವಿನಿ ಮತ್ತು ರಘು ಅವರು ಅವ್ರನ್ನ ಕ್ಯಾಪ್ಟನ್ಸಿ ಕೂಟದಿಂದ ಹೊರಗಡೆ ಇಡಿಸಿದ್ದಾರೆ ಅಂತಲೂ ಕೂಡ ಹೇಳ್ಬೋದು. ಸೊ ಫಸ್ಟ್ನೇ ಮ್ಯಾಚು ತುಂಬ ಚೆನ್ನಾಗಿ ಆಡಿದರು, ಬಟ್ ಒಂದು ಇಂಜುರಿ ಕಾರಣದಿಂದಾಗಿ ಆ ಒಂದು ಗೇಮ್ ಕೂಡ ರದ್ದಾಯಿತು ಅಂತಲೂ ಕೂಡ ಹೇಳ್ಬೋದು. ಇದೀಗ ಎರಡನೇ ಗೇಮ್ ಸಹ ಕೊಟ್ಟಿದ್ದರು, ಅದು ಕೂಡ ರಿಂಗ್ ರಿಂಗ್ ಟಾಸ್ಕ್ ಅಂತ. ಸೊ ಆ ಒಂದು ಟಾಸ್ಕ್ನಲ್ಲಿ ಯಾರಪ್ಪ ಅಶ್ವಿನಿ ಮತ್ತು ರಘು ಅವರು ತುಂಬ ಚೆನ್ನಾಗಿ ಆಡಿ ಅವರು ಸೊ ಆ ಒಂದು ಗೇಮ್ನಲ್ಲಿ ವಿನ್ ಆದರು. ಸೊ ಅವರ ಒಪಿನಿಯನ್ನಿಂದ ಸೊ ಯಾವ ಸ್ಪರ್ಧಿನ ಗೇಮ್ನಿಂದ ಹೊರಗಡೆ ಇಡೋಕೆ ಟ್ರೈ ಹೇಳ್ತೀರಾ ಅಂದಾಗ ಸೊ ಅವರು ಯಾರು ಸೂರಜ್ ಮತ್ತು ರಾಶಿಕಾ ಅವರ ಹೆಸರು ತೊಗೊಂಡಿದ್ದಾರೆ. ಸೊ ಹಾಗಾಗಿ ಈ ಒಂದು ಟಾಸ್ಕ್ನಲ್ಲಿ ಅವರು ಕಾಣಿಸ್ಕೊತಾ ಇಲ್ಲ. ಸೊ ನಮ್ಮ ಪ್ರಕಾರ ಈ ವಾರ ಯಾರು ವಿನ್ ಆಗ್ತಾರೆ ನಿಮ್ಮ ಅನಿಸಿಕೆನ ಕಾಮೆಂಟ್ ಮುಖಾಂತರ ತಿಳಿಸಿ. ಸೊ ಈ ವಾರ ಆ್ಯಕ್ಚುಲಿ ಯಾರು ಸ್ಪರ್ಧಿಗಳು ಸೆಲೆಕ್ಟ್ ಮಾಡೋ ಹಾಗಿಲ್ಲ, ಯಾರು ಅತಿ ಕಡಿಮೆ ಪಾಯಿಂಟ್ಸ್ಗಳನ್ನ ಪಡ್ಕೊಂಡಿರ್ತಾರೆ ಸೊ ಅವರು ಈ ಒಂದು ಟಾಸ್ಕ್ನಿಂದ ಹೊರಗಡೆ ಉಳಿತಾರೆ. ಅಂದರೆ ನೆಕ್ಸ್ಟ್ ಬರುವಂಥ ಕ್ಯಾಪ್ಟನ್ಸಿ ಕೂಡ ಟಾಸ್ಕ್ ಕೂಡ ಆಡೋ ಹಾಗಿಲ್ಲ ಅಂತಲೂ ಕೂಡ ಹೇಳ್ಬೋದು. ಸೊ ಇವತ್ತಿನ ಟಾಸ್ಕ್ ತುಂಬ ಚೆನ್ನಾಗಿದೆ, ಅದು ಕೂಡ ವಾಟರ್ ಬಾಲ್ ಥರ ಒಂದು ಬ್ಯಾಲೆನ್ಸ್ ಮಾಡೋ ಟಾಸ್ಕ್ ಇದೆಯಲ್ಲ, ತುಂಬ ಚೆನ್ನಾಗಿ ನಡೀತಾ ಇದೆ. ಸೊ ಇಲ್ಲಿ ಒಬ್ಬರ ಶ್ರಮ ಅಂತ ಇರೋದಿಲ್ಲ, ಸೊ ಇಬ್ಬರು ಬ್ಯಾಲೆನ್ಸ್ ಮಾಡ್ಕೊಂಡು ಆಡೋದಿದೆಯಲ್ಲ ತುಂಬ ಕಷ್ಟ ಅಂತಲೂ ಕೂಡ ಹೇಳ್ಬೋದು. ಸೊ ಅಷ್ಟೇ ಅಲ್ಲದೆ ಇಲ್ಲಿ ಗೇಮ್ ಉಸ್ತುವಾರಿಯಾಗಿ ನಮ್ಮ ಧ್ರುವಂತ್ ಅವರು ಇದ್ದಾರೆ. ಸೊ ಧ್ರುವಂತ್ ಅವರು ಏನಪ್ಪ ಅಂದರೆ ಸೊ ಆ್ಯಕ್ಚುಲಿ ಅವರ ರೂಲ್ಸ್ಗಳನ್ನ ಹೇಳ್ಕೊಡ್ತಾ ಇದ್ದಾರೆ. ಸೊ ಸ್ಪರ್ಧಿಗಳಿಗೆ ಅವ್ರು ಏನೇ ತಪ್ಪು ಮಾಡಿದ್ರು ಸೊ ಅವರು ಆ ಒಂದು ಗೇಮ್ನ ನಿಲ್ಲಿಸ್ತಾರೆ ಅಂತಲೂ ಕೂಡ ಹೇಳ್ಬೋದು. ಅಂದರೆ ಹತ್ತು ನಿಮಿಷ ಹತ್ತು ಸೆಕೆಂಡ್ ಪಾಸ್ ಮಾಡ್ತಾರೆ. ಸೊ ಅಂಥ ಸಮಯದಲ್ಲಿ ರಕ್ಷಿತಾ ಮತ್ತು ಮಾಳು ಅವರು ಬಾಲ್ ಕಲೆಕ್ಟ್ ಮಾಡೋ ಟೈಮಲ್ಲಿ ಏನು ಮಾಡ್ತಾರೆ, ಸೊ ಬಾಲ್ನ ಕೈಯಲ್ಲಿ ಮುಟ್ಟೋ ಹಾಗೆ ಇಲ್ಲ, ಬಟ್ ಅವರು ಬೈ ಮಿಸ್ಟೇಕ್ ಆಗಿ ಬಾಲ್ನ ಕೈಯಲ್ಲಿ ಮುಟ್ಬಿಡ್ತಾರೆ. ಸೊ ಹಾಗಾಗಿ ಧ್ರುವಂತ್ ಅವ್ರು ಏನು ಹೇಳ್ತಾ ಇದ್ದಾರೆ, ಬಾಲ್ನ ಕೈಯಲ್ಲಿ ಮುಟ್ಟೋ ಹಾಗಿಲ್ಲ, ದಯವಿಟ್ಟು ಕೇಳಿ ಅನ್ನೋ ರೀತಿಲಿ ಹೇಳ್ತಾರೆ. ಆಗ ರಕ್ಷಿತಾ ಅವ್ರು ಏನು ಹೇಳ್ತಾರೆ, ನಮಗೆ ಗೊತ್ತು ನೀ ಹೇಳೋದು ಬೇಡ ಅನ್ನೋ ರೀತಿಲಿ ಮಾತಾಡ್ತಾರೆ. ಬಟ್ ಅಲ್ಲಿ ಒಂದು ಉಸ್ತುವಾರಿಗೆ ಮಾತಾಡೋದು ತಪ್ಪು ಅಂತಲೂ ಕೂಡ ಹೇಳ್ಬೋದು. ಯಾಕಪ್ಪ ಅಂದರೆ ಇಲ್ಲಿ ನಾವು ಯಾವ ರೀತಿ ಉಸ್ತುವಾರಿ ತೀರ್ಮಾನವೇ ಅಂತಿಮ ತೀರ್ಮಾನ ಅಂತಲೂ ಕೂಡ ಹೇಳ್ಬೋದು. ಸೊ ಅಲ್ಲಿ ಒಂದು ಟಾಸ್ಕ್ನ ನೋಡ್ಕೊಳ್ಳೋದು ಉಸ್ತುವಾರಿಗಳು ಅಂತಲೂ ಕೂಡ ಹೇಳ್ಬೋದು. ಬಟ್ ಧ್ರುವಂತ್ ಅವ್ರು ಏನು ಹೇಳ್ತಿದ್ದಾರೆ, ಬಾಲ್ನ ದಯವಿಟ್ಟು ಕೈಯಲ್ಲಿ ಮುಟ್ಬೇಡಿ, ಸೊ ದಯವಿಟ್ಟು ಮುಟ್ಬೇಡಿ ಅಂತಲೂ ಕೂಡ ಹೇಳ್ತಾ ಇದ್ದಾರೆ. ಬಟ್ ರಕ್ಷಿತಾ ನಮಗೆ ಮಾಡೋದು ಗೊತ್ತು, ನೀ ಹೇಳಬೇಡ ಅನ್ನೋ ರೀತಿಯಲ್ಲಿ ಮಾತಾಡ್ತಾ ಇದ್ದಾರೆ. ಸೊ ಇದು ರಕ್ಷಿತಾ ಅವರು ತುಂಬ ಅತಿಯಾಗಿ ಮಾಡ್ತಾ ಇದ್ದಾರೆ ಅಂತಲೂ ಕೂಡ ಹೇಳ್ಬೋದು. ಬಟ್ ಈ ರೀತಿ ಮಾತಾಡಬಾರ್ದಾಗಿತ್ತು ಅವರು. ಸೊ ಅಷ್ಟೇ ಅಲ್ಲದೆ ರಕ್ಷಿತಾ ಅವರಿಗೆ ಮಾತು ಮಾತು ಬೆಳೆದಿದೆ ಧ್ರುವಂತ್ ಅವ್ರ ಮಧ್ಯೆ. ಸೊ ಹಾಗಾಗಿ ಧ್ರುವಂತ್ ಅವರು ತುಂಬ ಜೋರಾಗಿ ಮಾತಾಡೋಕ್ಕೆ ಶುರು ಮಾಡ್ತಾರೆ. ಸೊ ದಯವಿಟ್ಟು ನೀವು ನೀರಲ್ಲಿ ಕೈಯಲ್ಲಿ ಬಾಲ್ ಮುಟ್ಟೋ ಹಾಗಿಲ್ಲ, ರೂಲ್ಸ್ ಇರೋದೇ ಅಥೋ ರೀತಿ ಅಂತ ಹೇಳ್ತಾ ಇದ್ದಾರೆ ರಕ್ಷಿತಾಗೆ. ನಾ ಎಲ್ಲಿ ಮುಟ್ಟಿದೆ ನಂಗೆ ಗೊತ್ತು, ನೀ ಹೇಳಬೇಡ, ಹಾ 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 ಅಂತ ಒಂದು ರಿಯಾಕ್ಷನ್ ಮಾಡಿ ತೋರಿಸ್ತಾರೆ. ಇಂಥ ಸಮಯದಲ್ಲಿ ಧ್ರುವಂತ್ ಅವರು ಕೂಡ ರ್ಯಾಶ್ ಆಗ್ತಾರೆ. ಕೆಲವೊಂದಿಷ್ಟು ಮಾತುಗಳು ನಡೆದಿರ್ತವೆ, ಬಟ್ ಪ್ರೋಮೋದಲ್ಲಿ ಅದನ್ನ ತೋರಿಸಿಲ್ಲ, ಬರೀ ಕಟ್ ಶಾರ್ಟ್ ಕಟ್ ಅಷ್ಟೇ ತೋರಿಸಿದ್ದಾರೆ. ಸೊ ಇದರ ಮಧ್ಯೆ ರಕ್ಷಿತಾ ಅವರು ಧ್ರುವಂತ್ ಅವರು ಪಕ್ಕದಲ್ಲಿ ನಿಂತಾಗ ಸೊ ಅವರ ಕೈಯಲ್ಲಿರುವಂಥ ಕೋಲಿಂದ ಸೊ ನೀರನ್ನು ಹೊಡೆಯುತ್ತಾ ಅವರ ಮೈಗೆಲ್ಲ ಸಿಮಿಸ್ಲಿ ಅನ್ನೋ ರೀತಿಯಲ್ಲಿ ಮಾಡ್ತಾ ಇದ್ದಾರೆ. ಸೊ ಈ ಒಂದು ಬಿಹೇವಿಯರಿಂದ ಮನೆಯಲ್ಲಿರುವಂತಹ ಉಳಿದಿರುವಂಥ ಸ್ಪರ್ಧಿಗಳು ಕೂಡ ಶಾಕ್ ಆಗಿದ್ದಾರೆ. ಅಷ್ಟೇ ಅಲ್ಲದೆ ರಕ್ಷಿತಾ ಕೂಗಿ ಕೂಗಿ ಹೇಳ್ತಾ ಇದ್ದಾರೆ, ಆ ರೀತಿ ಮಾಡಬೇಡ, ಯಾಕೆ ನಿಂದು ಅತಿ ಆಯಿತು ಅನ್ನೋ ರೀತಿಯಲ್ಲಿ ಮಾತಾಡ್ತಾ ಇದ್ದಾರೆ. ಬಟ್ ಇಲ್ಲಿ ರಕ್ಷಿತಾ ಮಾಡಿದ ತಪ್ಪೆ. ಸೊ ಉಸ್ತುವಾರಿಗಳು ಏನು ಹೇಳ್ತಾ ಇದ್ದಾರೆ, ಸೊ ಯಾವುದೇ ರೀತಿ ಅವರ ಅವ್ರ ಮೇಲೆ ಸಿಟ್ಟಿಟ್ಕೊಂಡು ಆ ರೀತಿ ಹೇಳ್ತಾ ಇಲ್ಲ. ಸೊ ದಯವಿಟ್ಟು ಕೈಯಲ್ಲಿ ಬಾಲ್ನ ಮುಟ್ಟಬೇಡಿ, ಸೊ ನೀವು ಕೋಲಲ್ಲಿ ಬಾಲ್ ತೊಗೊಂಡು ಹೋಗಿ ಅಂತಲೂ ಕೂಡ ಹೇಳ್ತಾ ಇದ್ದಾರೆ. ಬಟ್ ಆದರೆ ರಕ್ಷಿತಾ ಅವರು ಕೈಯಲ್ಲೇ ಬಾಲ್ ಮುಟ್ಟಿ ಆ ಕೋಲ್ಗೆ ಇಟ್ಕೊಂಡು ಹೋಗ್ತಾ ಇದ್ದಾರೆ. ಬಟ್ ರೂಲ್ಸ್ ಪ್ರಕಾರ ಆ ಬಾಲ್ನ ಸೊ ಯಾರೂ ಕೂಡ ಕೈಯಲ್ಲಿ ಮುಟ್ಟೋ ಹಾಗಿಲ್ಲ. ಸೊ ಅವರ ಝೋನ್ ಬಂದ ಮೇಲೆ ಕೈ ಮುಟ್ಬೋದು ಬಿಟ್ಟರೆ, ಸೊ ವಾಟರ್ ಅಂದರೆ ಆ ಒಂದು ಸ್ವಿಮ್ಮಿಂಗ್ ಪೂಲ್ನಿಂದ ಬಾಲ್ ತೊಗೊಂಡು ಹೋಗುವಾಗ ಸೊ ಯಾವುದೇ ರೀತಿಯ ಬಾಲ್ಗಳನ್ನ ಕೈಯಲ್ಲಿ ಮುಟ್ಟೋ ಹಾಗಿಲ್ಲ. ಸೊ ನಿಮಗೆ ಕೊಟ್ಟಿರುವಂಥ ಕ ಕೋಲ್ಗಳಿಂದನೇ ಆ ಒಂದು ಬಾಲ್ನ ಮುಟ್ಟಬೇಕು. ಬಟ್ ಇಲ್ಲಿ ರಕ್ಷಿತ್ ಅವರು ಕೈಯಲ್ಲಿ ಮುಟ್ಬಿಟ್ಟು ನಾನು ಮುಟ್ಟೇ ಇಲ್ಲ, ನನಗೆ ಗೊತ್ತು, ನೀ ಹೇಳಕ್ಕೆ ಬರಬೇಡ ಅನ್ನೋ ರೀತಿಲಿ ಅಲ್ಲಿರುವಂಥ ಗೇಮ್ ಉಸ್ತುವಾರಿಗೆ ಬೈದಿದ್ದಾರೆ ಅಂತಲೂ ಕೂಡ ಹೇಳ್ಬೋದು. ಸೊ ಈ ಒಂದು ವರ್ತನೆಯಿಂದ ಧ್ರುವಂತ್ ಅವರು ಅವರ ಗೇಮ್ನ ಪಾಸ್ ಮಾಡಿದ್ದಾರೆ ಅಂತಲೂ ಕೂಡ ಹೇಳ್ಬೋದು. ಸೊ ಪಾಸ್ ಮಾಡಿದ್ರು ಕೂಡ ಅವಳು ಮತ್ತೆ ಮತ್ತೆ ಜೋರಾಗಿ ಮಾಡ್ತಾನೆ ಇದ್ದಾಳೆ. ಸೊ ವಾಟರ್ ನೀರಲ್ಲಿ ಹೊಡಿತಾ ಇದ್ದಾರೆ. ಅಂಥ ಸಮಯದಲ್ಲಿ ಅಲ್ಲಿರುವಂಥ ಸ್ಪರ್ಧಿಗಳು ರಕ್ಷಿತ್ ಆ ರೀತಿ ಮಾಡಬೇಡ, ಯಾಕೆ ಆ ರೀತಿ ಮಾಡ್ತಾ ಇದೆಯಾ ಅಂತಲೂ ಕೂಡ ಹೇಳ್ತಾ ಇದ್ದಾರೆ. ಬಟ್ ಅಲ್ಲಿ ಏನಂದರೆ ವಾಟರ್ ಬಾಲ್ಗಳನ್ನು ಸೊ ಜೋ ನೀರಲ್ಲಿ ಹೊಡೆದ್ರೆ ಏನಾಗುತ್ತೆ, ಸೊ ಅದು ಅಲೆಗಳು ಬಂದು ಬಂದಂಗೆ ಸೊ ವಾಟರ್ ಬಾ ಅಲ್ಲಿ ಬಾಲ್ಗಳು ಒಂದೇ ಒಂದು ಕಡೆ ಹೋಗಿ ನಿಂತು ಬಿಡ್ತವೆ. ಆ ರೀತಿ ಮಾಡಬೇಡ ಮಾಡಬೇಡ ಅಂತಲೂ ಕೂಡ ಹೇಳ್ತಾ ಇದ್ದಾರೆ. ಬಟ್ ಆ ರಕ್ಷಿತಾ ಇದು ನನ್ನ ನನ್ನ ಇಷ್ಟ, ಸೊ ನಾ ಗೇಮ್ ಮಾಡ್ತಾ ಇದ್ದೀನಿ, ನೀವೇನು ಹೇಳ್ತಾ ಇದ್ದೀರಾ ಅನ್ನೋ ರೀತಿಯಲ್ಲಿ ಮಾತಾಡ್ತಾ ಇದ್ದಾರೆ. ಸೊ ಹಾಗಾಗಿ ಇವರ ಇಬ್ಬರ ಮಧ್ಯೆ ತುಂಬ ಜೋರಾಗಿ ಜಗಳ ನಡೆದಿದೆ. ಸೊ ಇವತ್ತಿನ ಟಾಸ್ಕ್ ಸ್ವಲ್ಪ ಬ್ರೇಕ್ ಆಗಿರ್ಬೋದು ಅಂತ ಅನ್ಕೊಂತೀನಿ. ನೋಡೋಣ ಬ್ರೇಕ್ ಆಗಿದೆಯೋ ಅಥವಾ ಆಡಿದಾರೋ ಅಂತ ಇವತ್ತಿನ ಎಪಿಸೋಡ್ನಲ್ಲಿ ಗೊತ್ತಾಗುತ್ತೆ. ದಯವಿಟ್ಟು ಇವತ್ತಿನ ಎಪಿಸೋಡ್ನ ಯಾರೂ ಮಿಸ್ ಮಾಡ್ಕೊಳಕ್ಕೆ ಹೋಗಬೇಡಿ. ಆಲ್ಮೋಸ್ಟ್ ಗೇಮ್ ಏನು ಸ್ಟಾಪ್ ಆಗಲ್ಲ. ಸೊ ಇಲ್ಲಿ ಮಾಳು ಮತ್ತು ರಕ್ಷಿತಾ ಅವರು ಸ್ವಲ್ಪ ಪಾಸ್ ಆಗ್ಬೋದು ಅಂತಲೂ ಕೂಡ ಹೇಳ್ತೀನಿ. ನೋಡೋಕ್ಕಾಗ ಹೇಳೋಕ್ಕಾಗಲ್ಲ. ಸೊ ಇಲ್ಲಿ ಮಾಳು ಮತ್ತು ರಕ್ಷಿತಾ ಅವರು ಬಾಲ್ಗಳನ್ನು ಕಲೆಕ್ಟ್ ಮಾಡಿದಾರೋ ಇಲ್ವೋ ಗೊತ್ತಿಲ್ಲ. ಬಟ್ ಈ ಒಂದು ಪಾಸ್ ಮಾಡಿದ್ರೆ ಅವ್ರಿಗೆ ತುಂಬ ಸಮಸ್ಯೆ ಆಗುತ್ತೆ. ಯಾಕಪ್ಪ ಅಂದರೆ ಈ ಹತ್ತು ಸೆಕೆಂಡ್ ಒಳಗಡೆ ಇನ್ನೊಬ್ಬ ಸ್ಪರ್ಧಿಗಳು, ಉಳಿದಿರುವಂಥ ಸ್ಪರ್ಧಿಗಳು ಆಲ್ರೆಡಿ ಬಾಲ್ಗಳನ್ನ ತೊಗೊಂಡು ಹೋಗಿ ಹೊರಗಡೆ ಹಾಕ್ಬಿಟ್ಟು ಅಂದರೆ ಅವರ ಝೋನ್ಗೆ ಇಟ್ಕೊಬಿಡ್ತಾರೆ. ಅವರಿಗೆ ಇಲ್ಲಿ ಟೈಮ್ ವೇಸ್ಟ್ ಆಗುತ್ತೆ ಅಂತಲೂ ಕೂಡ ಹೇಳ್ಬೋದು. ಇವತ್ತಿನ ಅಪ್ಡೇಟ್ ಇಷ್ಟ ಆಗಿತ್ತು ಫ್ರೆಂಡ್ಸ್. ಅಷ್ಟೇ ವೀಕ್ಷಕರು, ಇವತ್ತಿನ ಎಪಿಸೋಡ್ನ ಯಾರು ಮಿಸ್ ಮಾಡ್ಕೊಳಕ್ಕೆ ಹೋಗಬೇಡಿ, ತುಂಬ ಚೆನ್ನಾಗಿದೆ ಅಂತ ಹೇಳ್ತಾ ಒಂದು ಕ್ಯಾಪ್ಟನ್ಸಿ ಟಾಸ್ಕ್ ಕೂಡ ನಡೀತಾ ಇದೆ. ಅದರಲ್ಲೂ ಕೂಡ ಧ್ರುವಂತ್ ಮತ್ತು ರಕ್ಷಿತ್ ಅವರ ಜಗಳ ಕೂಡ ನಡೀತಾ ಇದೆ ಅಂತಲೂ ಕೂಡ ಹೇಳ್ಬೋದು. ಸೊ ಇವತ್ತಿನ ಅಪ್ಡೇಟ್ ಇಷ್ಟ ಆಗಿತ್ತು. ಇದೇ ರೀತಿ ಅಪ್ಡೇಟ್ಗಾಗಿ ನಮ್ಮ ಚಾನಲ್ನ ವಿಸಿಟ್ ಮಾಡ್ತಾ ಇರಿ. ಮತ್ತೆ ಸಿಗೋಣ ಮತ್ತೊಂದು ಇಂಟ್ರೆಸ್ಟಿಂಗ್ ಅಪ್ಡೇಟ್ ಅಂತ ಹೇಳ್ತಾ ಬಾಯ್ ಬಾಯ್ ಫ್ರೆಂಡ್ಸ್.